Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಂಗಳವಾರ ನಮಗೆ ಕಡೆಯದಾಗಿ ಏಕಾದಶಿ ಬಂದಿದೆ. ಈ ವರ್ಷದಲ್ಲಿ ಕೊನೆಯ ಏಕಾದಶಿ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಏಕಾದಶಿಯ ಉಪವಾಸಗಳು ಅಂದರೆ ಸಾಕಷ್ಟು ಜನ ಸಂಕಲ್ಪ ಮಾಡ್ಕೊಂಡಿರ್ತಾರೆ, ಏಕಾದಶಿಯ ದಿನಗಳಲ್ಲಿ ನಾವು ಉಪವಾಸ ಇದ್ದು ಆ ತಂದೆಗೆ ಪೂಜೆ ಮಾಡ್ತೀವಿ ಅಂತಂದ್ಬಿಟ್ಟು. ಆದರೆ ಕೆಲವೊಬ್ಬರಿಗೆ ಈ ಒಂದು ಮೆಡಿಸನ್ ಸೇವನೆ ಮಾಡೋದ್ರಿಂದ ಹಾಗೂ ಉಪವಾಸ ಇರುವ ಅಭ್ಯಾಸ ಇರೋದಿಲ್ಲ, ಆದರೂ ಕೂಡ ನಮ್ಗೆ ಆಗೋದಿಲ್ಲ ಅಂತ ಹೇಳುವಂಥವರು ನೀವು ಸ್ಕಿಪ್ ಮಾಡಬಹುದು. ಉಪವಾಸ ಇದ್ದು ಮಾಡ್ಕೊಳ್ಳೋದ್ರಿಂದ ಅದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದೇ. ಕೆಲವೊಬ್ಬರಿಗೆ ಆಗೋದಿಲ್ಲ, ಮಕ್ಕಳು, ಗರ್ಭಿಣಿಯರು ಇವರೆಲ್ಲರೂ ಕೂಡ. ಮಂಗಳವಾರ ಕೂಡಿ ಬಂದಿದೆ. ಮಂಗಳವಾರದ ದಿನಗಳಲ್ಲಿ ಏನು ಮಾಡಬೇಕು, ಮಾಡಬಾರ್ದು. ಹಾಗೆ ಏಕಾದಶಿಯ ದಿನ ತುಳಸಿ ಗಿಡದ ಹತ್ರ ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಿಮಗೆ ಕೋಟಿ ಜನ್ಮದ ಪುಣ್ಯ ಫಲ. ಏಕೆಂದರೆ ನಾವು ಏಕಾದಶಿ ಅಂದ್ರೇ ತುಳಸಿ ಗಿಡದ ಹತ್ತಿರ ಮಾಡಿಕೊಳ್ಳುವ ಪರಿಹಾರಗಳು, ವೆಂಕಟೇಶ್ವರ ಸ್ವಾಮಿಗೆ ಮಾಡಿಕೊಳ್ಳುವ ಪರಿಹಾರಗಳು ಬಹಳ ಬೇಗನೆ ನಮಗೆ ಈ ಕಲಿಯುಗದ ದೈವ ಅಂತ ಹೇಳ್ಬಹುದು. ಅದಕ್ಕೋಸ್ಕರ ಶ್ರೀಮನ್ನಾರಾಯಣನನ್ನು ನೀವು ಈ ರೀತಿ ಪೂಜೆ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಏಕಾದಶಿಯ ದಿನಗಳಲ್ಲಿ ಮೊದಲೇ ನಾವು ಮನೆಯನ್ನು ಶುಚಿ ಮಾಡಿ ಇಟ್ಕೊಂಡಿದ್ರೆ, ವೆಂಕಟೇಶ್ವರ ಸ್ವಾಮಿಯ ಫೋಟೋ, ಲಕ್ಷ್ಮೀ ದೇವಿಯ ಫೋಟೋ ಇದ್ದಾಗ ನೀವು ಪುಟ್ಟದಾಗೆ ಯಥಾವತ್ತಾಗಿ ಅಲಂಕಾರ ಮಾಡಿಕೊಂಡು ನಿಮ್ಮ ಶಕ್ತಿಯ ಅನುಸಾರ ತುಪ್ಪದ ದೀಪವನ್ನು ಲಕ್ಷ್ಮೀದೇವಿಗೆ ಹಚ್ಚಿ ಸ್ನೇಹಿತರೆ. ಆ ದಿನ ನೈವೇದ್ಯ ಅಂತ ಏನೂ ಇಡೋದಿಲ್ಲ. ನಾವು ಹಣ್ಣುಗಳನ್ನ ಬೇಕಾದರೆ ಇಡ್ತೀವಿ, ಡ್ರೈ ಫ್ರೂಟ್ಸ್ನ ಇಡ್ತೀವಿ. ಆದರೆ ಅನ್ನದಿಂದ ಮಾಡಿದಂಥ ಪದಾರ್ಥಗಳು ಯಾವುದೇ ಆಗಿರಬಹುದು ನೈವೇದ್ಯಕ್ಕೂ ಇಡೋದಿಲ್ಲ. ಹಾಗೂ ಮನೆಯಲ್ಲೂ ಕೂಡ ಅನ್ನದ ಆಹಾರವನ್ನು ಸೇವನೆ ಮಾಡೋದಿಲ್ಲ ಏಕಾದಶಿಯ ದಿನಗಳಲ್ಲಿ. ಹಾಗೆ ಮಂಗಳವಾರ ಬೇರೆ ಕೂಡಿ ಬಂದಿರೋದ್ರಿಂದ ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬೇಡಿ. ಹಾಗೆ ದೂರ ಪ್ರಯಾಣ ಮಾಡುವಾಗ ನೀವು 2 ಏಲಕ್ಕಿಗಳನ್ನು ಜೊತೆಯಲ್ಲಿ ಇಟ್ಕೊಂಡು ಪರ್ಸಲ್ಲಿ ಇಟ್ಕೊಳ್ಳಿ, ವಾಲೆಟಲ್ಲಿ ಇಟ್ಕೊಳ್ಳಿ. ಈ ದಿನ ದೂರ ಪ್ರಯಾಣ ಮಾಡಲೇಬೇಕು, ಯಾವುದೋ ಫಂಕ್ಷನ್ನು ಕೆಲಸಗಳ ಮೇಲೆ ಹೋಗಲೇಬೇಕಾಗಿರುವಂಥ ಸಂದರ್ಭ ಬಂದಿದೆ ಅನ್ನುವಾಗ ಮಗ್ಗಿರುವಂಥ ಲವಂಗಗಳನ್ನು ಬಾಯಲ್ಲಿ ಇಟ್ಕೊಂಡು ಹಾಕ್ಕೊಂಡು ಹೋಗಿ. ಇನ್ನು ಸಂಜೆ ಸ್ನೇಹಿತರೆ ನೋಡಿ, ನೆನಪಿಟ್ಕೊಳ್ಳಿ, ಏಕಾದಶಿಯ ದಿನಗಳಲ್ಲಿ ತುಳಸಿ ಗಿಡಕ್ಕೆ ನೀರು ಹಾಕಬಾರ್ದು. ಆ ತಾಯಿ ಆ ದಿನ ಪೂರ್ತಿಯಾಗಿ ಉಪವಾಸ ಇದ್ದು ಜಪ ಮಾಡುವಂಥದ್ದಾಗುತ್ತೆ. ಅದಕ್ಕೋಸ್ಕರ ನಾವು ಅದನ್ನು ಕೆಡಿಸಬಾರ್ದು ಅನ್ನೋದಕ್ಕೆ ತುಳಸಿ ಗಿಡಕ್ಕೆ ನೀರು ಹಾಕಬಾರ್ದು. ಆದರೆ ತುಳಸಿ ಗಿಡಕ್ಕೆ ಒಂದಿಷ್ಟೇ ಇಷ್ಟು ಇದನ್ನು ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ಹಾಲು 1 ಸ್ಪೂನಷ್ಟು ತಗೊಳ್ಳಿ, ಜಾಸ್ತಿ ತಗೊಳ್ಳೋದಕ್ಕೆ ಹೋಗಬೇಡಿ. ಅದಕ್ಕಿಂತ ಕಡಿಮೆ ತಗೊಂಡ್ರೂ ಕೂಡ ಇನ್ನೂ ಒಳ್ಳೆಯದೇ. ಸ್ವಲ್ಪ ಸ್ವಲ್ಪ ಅರಿಶಿಣ, ಕುಂಕುಮ ಹಾಗೂ ಪಚ್ಚ ಕರ್ಪೂರವನ್ನು ತಗೊಳ್ಳಿ. ನೀವು ಸ್ನೇಹಿತರೆ, ಯಾರಿಗೆ ಯಾವಾಗಲೂ ಹಣಕಾಸಿನ ತೊಂದರೆಗಳು ಜಾಸ್ತಿ ಇರುತ್ತೆ ನೋಡಿ, ಅವ್ರ ಮನೆಯಲ್ಲಿ ಪಚ್ಚ ಕರ್ಪೂರವನ್ನು ತೆಗೆದಿಟ್ಕೊಂಡಿರಿ. ನೀವು ಪೂಜೆಗಳಿಗೆ ಹಾಗೂ ಆರತಿಗೆ ಸದಾಕಾಲ ಪಚ್ಚ ಕರ್ಪೂರವನ್ನು ಉಪಯೋಗ ಮಾಡ್ತಾ ಇದ್ದಾಗ ಕ್ರಮವಾಗಿ ಸಾಲಗಳು ತೀರುತ್ತೆ. ಇದನ್ನು ಮಿಕ್ಸ್ ಮಾಡಿಬಿಟ್ಟಿದ್ದೆ. ಸಂಧ್ಯಾಕಾಲದಲ್ಲಿ ನೀವು ಯಥಾವತ್ತಾಗಿ ದೀಪಾರಾಧನೆ ಮಾಡಿದ್ಮೇಲೆ ಏಕಾದಶಿಯ ದಿನಗಳಲ್ಲಿ ಬೆಳಗ್ಗೆ ಹಾಗೂ ಸಂಜೆ ಎರಡೂ ಸಮಯ ಕೂಡ ಪುಟ್ಟದಾಗಿ ನಾವು ದೀಪವನ್ನು ಹಚ್ಚಬೇಕು. ತುಳಸಿ ಗಿಡದ ಹತ್ತಿರ ತುಪ್ಪದ ದೀಪವನ್ನು ಹಚ್ತಾ ಬಂದಾಗ ಸರ್ವ ಕಷ್ಟಗಳು ಕೂಡ ನಿವಾರಣೆ ಆಗುವಂಥದ್ದು. ಇದನ್ನು ಮಿಕ್ಸ್ ಮಾಡಿರ್ತೀರಲ್ವ, ಸ್ವಲ್ಪನೇ ನೀವು ಹೂವು ಡಿಪ್ ಮಾಡಿಬಿಟ್ಟಿದೆ ಇಷ್ಟು ಪ್ರೋಕ್ಷಣೆ ಮಾಡಬೇಕು ಅಷ್ಟೇ. ಅದನ್ನು ಆ ಥರ ಮಾಡಿದಾಗ ಲಕ್ಷ್ಮೀದೇವಿ ಪ್ರಸನ್ನಗೊಳ್ತಾಳೆ. ಆ ತಾಯಿ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸೋದಕ್ಕೆ ಆ ತಾಯಿ ಮನಸ್ಸು ಮಾಡ್ತಾಳೆ. ಯಾಕಂದರೆ ಇದೆಲ್ಲವೂ ಕೂಡ ಸುಗಂಧಭರಿತವಾದ ದ್ರವ್ಯಗಳು. ಇದನ್ನು ನಾವು ಉಪಯೋಗ ಮಾಡೋದು ಯಾವ ಥರ ಅನ್ನೋದು ಗೊತ್ತಿರಬೇಕು ಅಷ್ಟೇ. ಇನ್ನು ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಯಾರಿಗೆ ಸಾಲಗಳು ಜಾಸ್ತಿ ಇದೆಯೋ ದಯವಿಟ್ಟು ಮಂಗಳವಾರದ ಸಮಯಗಳಲ್ಲಿ ಸಾಲ ತಗೊಳ್ಳೋದಕ್ಕೆ ಹೋಗಬೇಡಿ. ನೀವು ಯಾರನ್ನಾದರೂ ಕೇಳಿ ಇಟ್ಕೊಂಡಿರ್ತೀರ ಅಂದ್ಕೊಳ್ಳಿ, ಸಾಲ ಕೊಡಿ ಅಂತಂದ್ಬಿಟ್ಟು. ಅವರು ಏನಾದರೂ ಇವತ್ತು ನಿಮಗೆ ಒಂದು ಟ್ರಾನ್ಸಾಕ್ಷನ್ ಮಾಡ್ತೀವಿ ಅಥವಾ ಕೈಗೇನೆ ಕೊಡ್ತೀವಿ ಬಂದು ತಗೊಳ್ಳಿ ಅಂತ ಹೇಳಿದಾಗ ನೀವು ದಯವಿಟ್ಟು ಈ ದಿನ ಈಸ್ಕೊಳ್ಳೋದಕ್ಕೆ ಹೋಗಬೇಡಿ. ಇನ್ನು ಸಾಲ ತೀರಿಸ್ತೀರ ನೋಡಿ, ಈ ದಿನ ತೀರಿಸಬಹುದು. ಸಾಲ ಈ ದಿನ ಯಾರು ತೀರಿಸ್ತಾರೋ ಅವರ ಸಾಲ ಬೇಗನೆ ತೀರೋಗುತ್ತೆ. ಅದನ್ನು ನೀವು ಫಾಲೋ ಮಾಡಿ. ಮತ್ತು 5 ರೂಪಾಯಿ ಕಾಯಿನು ಸ್ನೇಹಿತರೆ, ಇದು ತುಂಬ ಶಕ್ತಿಶಾಲಿಯಾಗಿರುವಂಥದ್ದು. ಯಾರಿಗೆ ಸಾಲಗಳು ಜಾಸ್ತಿ ಇರುತ್ತೆ, ಯಾರು ಗಿರ್ವಿ ಇಟ್ಟಿರ್ತೀರ ಒಡವೆಗಳನ್ನ ಪದೇ ಪದೇ ಹೋಗ್ತಾ ಇರುತ್ತೆ, ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇರೋದಿಲ್ಲ. ಹೆಣ್ಮಕ್ಳಾದರೆ ನಾವು ಎಲ್ಲಾದರೂ ಫಂಕ್ಷನ್ಗೆ ಹೋಗಬೇಕು, ಎಲ್ಲಾದರೂ ಬರಬೇಕು ಅಂದರೂ ಕೂಡ ನಮ್ಮ ಮನೆಯಲ್ಲಿ ಒಡವೆಗಳು ಇರೋದಿಲ್ಲ, ಅಥವಾ ಕಷ್ಟಕ್ಕೆ ಅಂತ ಇಡೋಣ ಅಂದರೂ ಕೂಡ ಇಲ್ಲ, ತಗೊಳ್ಳೋದಕ್ಕೂ ಆಗ್ತಾ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಿಲ್ಲ ಅಂತ. ಕೆಲವೊಬ್ರಿಗೆ ಈಗಿನ ಪರಿಸ್ಥಿತಿಯಲ್ಲಿ ಅಷ್ಟು ಗಗನಕ್ಕೇರಿರುವ ಬೆಲೆಗಳಲ್ಲಿ ನಾವು ತಗೊಳ್ಳೋದಕ್ಕಾಗೋದಿಲ್ಲ. ಆದರೆ ಹೆಣ್ಮಕ್ಳಿಗೆ ಆಸೆ ಅನ್ನೋದು ಇರುತ್ತೆ. ಈ ರೀತಿಯ ಸಂದರ್ಭಗಳಲ್ಲಿ ನೀವು ಮಾಡುವಂಥ ಕೆಲಸದ ಜೊತೆ 5 ರೂಪಾಯಿ ಕಾಯಿನು ನೋಡಿ ಸ್ನೇಹಿತರೆ, 4 ತಗೊಳ್ಬೇಕಾಗುತ್ತೆ. ಅರಿಶಿಣ ಕುಂಕುಮ ಸಮಾನವಾಗಿ ತಗೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಪೇಸ್ಟ್ ಮಾಡಿಕೊಂಡು ಒಂದು ಬಟ್ಲಲ್ಲಿ ನೀವು ಈ ಕಾಯಿನ್ಸನ್ನು ಹಾಕ್ಕೊಳ್ಳಿ. ಒಡವೆಗಳಿಗೆ ಸಾಲ ಇವೆರಡಕ್ಕೂ ಕೂಡ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಎಷ್ಟೋ ಜನ ಲೋನ್ಗೆ ಅಪ್ಲೈ ಮಾಡಿದ್ದೀವಿ, ಅದು ಸ್ಟ್ರಕ್ ಆಗಿಬಿಟ್ಟಿದೆ, ನಾಳೆ ಬರುತ್ತೆ ನಾಳೆ ಬರುತ್ತೆ ಅಂತಲೇ ಅಂದ್ಕೊಂಡಿದ್ದಾರೆ, ಬರ್ತಾ ಇಲ್ಲ ನಮಗೆ ಅಂತ ಎಷ್ಟೋ ಜನ ಪಾಪ ಅವರ ಪ್ರಾಬ್ಲಮ್ನ ಹೇಳ್ಕೊಳ್ತಾ ಇರ್ತಾರೆ. ಅದು ರಿಲೀಸ್ ಆಗಬೇಕು ಅಂದರೆ ಈ ಪರಿಹಾರ ತುಂಬ ಚೆನ್ನಾಗಿರುತ್ತೆ. ಏಕಾದಶಿಯ ದಿನ ನಮಗೆ ಮಂಗಳವಾರ ಕೂಡಿ ಬಂದಿದೆ, ತುಂಬ ಅದೃಷ್ಟ ಅಂತ ಹೇಳ್ಬಹುದು. ಮಿಸ್ ಮಾಡಬೇಡಿ, ಮಾಡ್ಕೊಳ್ಳಿ, ಸಂಜೆ ಮಾಡ್ಕೊಳ್ಳಿ ಇದನ್ನು.
5 ರೂಪಾಯಿ ಕಾಯಿನ್ 4 ತಗೊಳ್ಳಿ. ನಿಮಗೆ ಗೋಲ್ಡ್ ಕಲರಲ್ಲಿ ಏನಾದರೂ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಇದ್ದರೆ ತಗೊಳ್ಳಿ, ಇಲ್ಲಾಂದರೆ ನಾರ್ಮಲಾಗಿ ಇರುವಂಥ ಕಾಯಿನ್ಸನ್ನೇ ತಗೊಳ್ಳಿ. ಇದನ್ನು ನೀವು ಅರಿಶಿಣ ಕುಂಕುಮ ಸಮಾನವಾಗಿ ತಗೊಂಡು ಪೇಸ್ಟ್ ಮಾಡಿರ್ತೀವಿ. ಅದ್ರ ಒಳಗಡೆ ಹಾಕುವಾಗ ನಿಮ್ಮ ಮನಸ್ಸಲ್ಲಿರುವ ಸಂಕಲ್ಪವನ್ನು ಕೇಳ್ಕೊಳ್ಳಿ. ಒಡವೆಗಳು ಬಿಡಿಸ್ಕೊಳ್ಬೇಕು, ಸಾಲ ತೀರಬೇಕು, ಸಾಲ ನಾವು ತೀರಿಸಿ ಸಾಲ ಕೊಡುವ ಮಟ್ಟಕ್ಕೆ ನಾವು ಬೆಳಿಬೇಕು, ನಮ್ಮ ಲೈಫಲ್ಲಿ ಅಭಿವೃದ್ಧಿ ಆಗಬೇಕು. ಈ ಥರ ನೀವು ಕೇಳಿಕೊಂಡು ಇದನ್ನು ಸ್ವಲ್ಪ ಸಮಯದವರೆಗೂ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ನೀವು ಇಡಬೇಕಾಗುತ್ತೆ. ನಿಮ್ಮ ಮನೆಯ ಹತ್ತಿರ ತುಳಸಿ ಕಟ್ಟೆ ಏನಾದರೂ ಇದ್ದರೆ ಆ ಜಾಗದಲ್ಲಿ ಇಡಬಹುದು. ಅಥವಾ ಅಲ್ಲಿಲ್ಲ ಜಾಗ, ಆ ಥರ ಇಡೋದಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಡೈರೆಕ್ಟಾಗಿ ನೀವು ವಿಷ್ಣು ಸ್ವಾಮಿ, ವೆಂಕಟೇಶ್ವರ, ಲಕ್ಷ್ಮೀದೇವಿ ಇರುವಂಥ ಫೋಟೋ ಇರುತ್ತಲ್ವ, ಅವರ ಪಾದದ ಮುಂದೆ ನೀವು ಇದನ್ನು ಇಡಬೇಕು. ಈ ಬೌಲ್ನ ದಿನ ಪೂರ್ತಿ ಇರಲಿ ಇದು. ಮಾರನೇ ದಿನ ನೀವು ಇದನ್ನೇನು ಮಾಡಬೇಕು ಅಂದರೆ ಅದು ಗಟ್ಟಿಯಾಗಿರುತ್ತೆ, ಗಟ್ಟಿಯಾದ್ರೂ ಕೂಡ ತೊಳಿಬಾರ್ದು. ಈ ಕಾಯಿನ್ಸನ್ನು ಮರೆಯದೆ ನೀವು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಎಲ್ಲಿ ನಿಮಗೆ ಹತ್ತಿರದಲ್ಲಿ ಸಿಗುತ್ತೆ ನೋಡಿ, ಆ ದೇವಸ್ಥಾನದ ಉಂಡಿಗೆ ಹಾಕಬೇಕು ಸ್ನೇಹಿತರೆ. ಇದನ್ನು ಮರೆಯದೆ ಏನಾದರೂ ಕೇಳ್ಕೊಂಡಿರ್ತೀರಲ್ವ, ಸಾಲಗಳು ಬೇಗ ತೀರಬೇಕು ಅಂತಂದ್ಬಿಟ್ಟು ಬೇಗನೆ ನಮಗೆ ದಾರಿ ತೋರಿಸೋದಕ್ಕೆ ಇದನ್ನು ಮಾಡ್ಕೊಳ್ಳಿ. ಇಷ್ಟು ಏಕಾದಶಿಗಳು ಮಾಡ್ಕೊಳ್ತೀವಿ ಅಂತ ಕೇಳ್ಕೊಳ್ಳಿ ಮೊದಲೇ. ನಾವು ಒಂದು 5 ಏಕಾದಶಿಗಳು ಮಾಡ್ಕೊಳ್ತೀವಿ ಈ ಪರಿಹಾರವನ್ನು ಅಂತ. ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ನಾನ್ ವೆಜ್ಜು ತಿಂದಿರಬಾರ್ದು, ಹೆಣ್ಮಕ್ಳಾದರೆ ನೋಡಿಕೊಂಡು ಮಾಡ್ಕೊಳ್ಬೇಕು. ವೆರಿ ಪವರ್ಫುಲ್ ರೆಮಿಡಿ, ತುಂಬ ಈಸಿಯಾಗಿದೆ. ಎಫೆಕ್ಟು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಯಾಕೆ ಆಶ್ಚರ್ಯ ಆಗುತ್ತೆ ಅಂದರೆ ಮಂಗಳವಾರದ ದಿನ ಕೂಡಿ ಬಂದಿದೆ ಏಕಾದಶಿ, ಅದಕ್ಕೋಸ್ಕರ ಸಾಲವನ್ನು ತೀರಿಸೋದಕ್ಕೆ ನಮಗೆ ಬರೋದು ಕೂಡ ಆದಾಯ ಹೆಚ್ಚಾಗೋದಕ್ಕೂ ಎಲ್ಲದಕ್ಕೂ ಕೂಡ ಇದು ಒಂದು ಒಳ್ಳೆಯ ಸಂದರ್ಭ ಅಂತ ಹೇಳ್ಬಹುದು. ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.